ಶ್ರೀಯುತ ಬಿ ಬಿ ಹಿರೇರೆಡ್ಡಿ ಅವರ ಏನೋ ಪ್ಯಾನೆಲ್ ದಿಂದ ನಮ್ಮ ಜೊತೆ ಹಿರೇರೆಡ್ಡಿ ಅವರು ಮಾತಾಡ್ತಾ ಬರ್ತಾ ಇದ್ದಾರೆ.
ಇಲ್ಲ, ಇದು ಚುನಾವಣೆ ಅಂತಂದ್ರೆ ನಮ್ಮ ಷೇರುದಾರರಿಗೆ ಒಂದು ಅನ್ಯಾಯ ಆಗಿತ್ತು. ಆ ಅನ್ಯಾಯ ಸರಿಪಡಿಸೋ ಸಂಬಂಧ ಇವತ್ತೆಲ್ಲ ಹತ್ತೊಂಬತ್ತು ಸಾವಿರ ಷೇರುದಾರರಿಗೆ ಮತದಾನ ಹಾಕಕ್ಕೆ ಅವ್ರಿಗೆ ಅವಕಾಶ ಮಾಡ್ಕೊಡ್ತಾರೆ.
ಹಿರೇರೆಡ್ಡಿ ಪ್ಯಾನೆಲ್ ಇಂದ ಎಷ್ಟು ಜನ ಅಭ್ಯರ್ಥಿಗಳು ನಿಂತಿದ್ದಾರೆ?
ಒಟ್ಟು ಹದಿನಾರು ಇದರಲ್ಲಿ ನಿಂತಾರೆ, ಒಟ್ಟು ಹದಿನೆಂಟು ನಿಂತಿದ್ದಾರೆ. ಒಂದು ಸ- ಸಂಘ ಸಂಸ್ಥೆಗಳಿಂದ ಒಬ್ರು, ಡ ಒಂದು ಸಾಮಾನ್ಯ ಕ್ಷೇತ್ರದ ಹತ್ತು, ಮಹಿಳೆಯರಿಬ್ಬರು, ಒಂದು ಅ ವರ್ಗ, ಬ ವರ್ಗ, ಎಸ್ ಸಿ ಎಸ್ ಟಿ. ಒಟ್ಟು
ಹಿರೇರೆಡ್ಡಿ ಪ್ಯಾನೆಲ್ ಬಹುಮತದಿಂದ ಗೆಲ್ಬಹುದಾ? ಆ ಏನು ಸ್ವಲ್ಪ ಅಂತರದಿಂದ ಗೆಲ್ಲುತ್ತಾ ಹೇಗೆ ಸರ್?
ಅಭೂತಪೂರ್ವ ಗೆಲುವಿನ ಮತಗಳಿಂದ ನಾವು ಗೆಲ್ತೀವಿ ಅನ್ನೋದು ನನಗೆ ನಂಬಿಕೆ ಇದೆ. ಯಾಕಂದ್ರೆ ನಮ್ಮ ಮತದಾರ ಏನು ಶೇರ್ ಹೋಲ್ಡರ್ ಅದಾರ, ನಮ್ಮ ಮೇಲೆ ವಿಶ್ವಾಸ ಇದ್ದಾರೆ, ನಮಗೆ ಆಶೀರ್ವಾದ ಮಾಡ್ತಾರೆ, ನನ್ನ ನಂಬಿಕೆ.
ಒಟ್ಟಾರೆಯಾಗಿ ನೋಡ್ಬೇಕಂದ್ರೆ ರಾಮದುರ್ಗ ತಾಲೂಕಿಗೆ ಸಕ್ಕರೆ ಮಣಿತನ ಅಂತಂದ್ರೆ ಹಿರೇರೆಡ್ಡಿ ಅಂತ ಅಂತಾರೆ, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ನಾವು ಸಕ್ಕರೆ ಮಾಡ್ತಾರ, ನಾವು ಸೇರದಾರ ಏನ್ ಕಷ್ಟ ಕಾಲದಾಗ ನಮ್ಗೆ ಸಹಾಯ ಮಾಡ್ಯಾರ, ನಾವು ಅವ್ರಿಗೆ ಧನ್ಯವಾದ ಹೇಳ್ತೀವಿ, ಕೃತಜ್ಞತೆ ಹೇಳ್ತೀವಿ. ಅವರಿಂದ ಇವತ್ತು ಫ್ಯಾಕ್ಟರಿ ಆಗೈತೆ, ನಮ್ಮಿಂದ ಅಲ್ಲ. ಹಿರೇರೆಡ್ಡಿ ಒಬ್ಬನೇ ಅಲ್ಲ, ಸಾಮಾನ್ಯ ಏನ್ ಸೇರದಾರ ಕಷ್ಟ ಕಾಲದಲ್ಲಿ ನಮ್ಗೆ ಸೇರ್ತು.
ಸಕ್ಕರೆ ಕಾರ್ಖಾನೆಯಿಂದ ಕನಸು ಕಂಡಂತವ್ರು ಹಿರೇರೆಡ್ಡಿ ಅಜ್ಜ ಅವರು, ಅವ್ರ ಅವ್ರ ಬಗ್ಗೆ ಏನು?
ಅವರು ತಾಲೂಕಿನಲ್ಲಿ, ಸುತ್ತಮುತ್ತ ತಾಲೂಕಿನಲ್ಲಿ ಕಬ್ಬಿನ ಹೋಗೋದು ಬಹಳ ತೊಂದರೆ ಐತಿ. ಆ ಕಬ್ಬು ಬೆಳೆಯುವಂತ ರೈತರಿಗೆ ಒಂದ್ ಏನಾದ್ರು ಒಳ್ಳೆ ಕಾರ್ಯಕ್ರಮ ಹಾಕೋಬೇಕು, ಒಂದು ಫ್ಯಾಕ್ಟರಿ ಆದ್ರೆ ಸಾಮಾನ್ಯ ಒಂದು ರಾಮದುರ್ಗ ತಾಲೂಕು, ಸವದತ್ತಿ ತಾಲೂಕು ಪಕ್ಕದ ಹಳ್ಳಿಯವ್ರಿಗೆ ಅನುಕೂಲ ಆಗತ್ತೆ ಈ ಕಾರ್ಖಾನೆ ಮಾಡಿ.
ಒಟ್ಟಾರೆಯಾಗಿ ಇವತ್ತಿನ ಚುನಾವಣೆ ನೋಡ್ತಾ ಇದ್ರೆ ಇನ್ನು ಅತಿ ಭರಸದಿಂದ ಸಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಈ ಈ ಚುನಾವಣೆ ನೋಡಿ ಅಭ್ಯ- ಏನು ಎಲ್ಲಾ ಮತದ ಬಾಂಧವರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಮುಂದಿನ ಕಾಲ ಒಳ್ಳೇದಾಗತ್ತೆ ಅವ್ರಿಗೆ. ಈಗೇನು ಸೇರದಾರ ಕಬ್ಬು ಪೂರೈಸಿಕೆ ಅನ್ಯಾಯ ಆಗೈತಿ, ಅದು ಸರಿ ಸರಿ ಆಗುತ್ತೆ ಅಂತ ನಾ ಇವತ್ತು ಹೇಳ್ತೀನಿ.
ಒಟ್ಟಾರೆಯಾಗಿ ಎಷ್ಟು ಮತಗಳಿದಾವೆ ಸರ್?
ಹತ್ತೊಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತೆಂಟು ಮತ.
ಈಗಾಗಲೇ ಎಲ್ಲಿವರೆಗೂ ಬರ್ತಾ ಇದೆ?
ಈಗ ಸುಮಾರು ಅರವತ್ತು ಪರ್ಸೆಂಟ್ ಮತದಾನ ಆಗಿದೆ, ಇನ್ನೂ ನಲವತ್ತು ಪರ್ಸೆಂಟ್ ಬಾಕಿ ಇದೆ.
ಕೇಳಿದ್ರಲ್ಲ ವೀಕ್ಷಕರೇ, ಒಟ್ಟಾರೆಯಾಗಿ ಇನ್ನು ನೋಡ್ತಾ ಇರೋಣ. ಇನ್ನು ಸಾಯಂಕಾಲ ಐದು ಗಂಟೆವರೆಗೂ ಇದೆ, ಕಾದ್ ನೋಡೋಣ. ಇದು ನ್ಯೂಸ್ ಫಸ್ಟ್ ನಿಮ್ಮ ಚಾನಲ್.